Sanchar Times Kannada News Mandya ವರದಿ. ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕಿನ ಕಿಕ್ಕೇರಿ ಹೋಬಳಿಯ ದೊಡ್ಡ ಮಾದಾಪುರ ಗ್ರಾಮದಲ್ಲಿ ನಡೆದ ಅಮಾನವೀಯ ಘಟನೆ. ಪಿತ್ರಾರ್ಜಿತ ಆಸ್ತಿಗಾಗಿ ಹೆತ್ತ ತಾಯಿಯನ್ನ ದೌರ್ಜನ್ಯ ಮಾಡಿ ಹೊರ ಹಾಕಿರುವ ಪಾಪಿ ಮಗ. ಹೆತ್ತ ತಾಯಿ ಎಂಬುದನ್ನು ನೋಡದೆ ಕ್ರೂರವಾಗಿ ನಡೆದುಕೊಳ್ಳುತ್ತಿರುವ ಪಾಪಿ ಮಗ. ತಾಯಿ ಮರಣ ಹೊಂದಿದ್ದಾಳೆಂದು ವಿಧವಾ ವೇತನ ಹಾಗೂ ಪಾವತಿ ಖಾತೆಯನ್ನು ತನ್ನ ಹೆಸರಿಗೆ ಮಾಡಿಸಿಕೊಳ್ಳುವುದಕ್ಕೆ ಸುಳ್ಳು ದಾಖಲಾತಿಗಳನ್ನು ಸೃಷ್ಟಿಸಿದ್ದಾನೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸುಳ್ಳು ದಾಖಲಾತಿಗಳನ್ನು ಸೃಷ್ಟಿಸಿ ಹೆತ್ತ ತಾಯಿ ಮರಣ ಹೊಂದಿದಳೆಂದು ಬಿಂಬಿಸಿದ್ದಾನೆ. ಮಗಳ ಮನೆಯಲ್ಲಿ ಆಶ್ರಯ ಪಡೆದಿದ್ದರೂ ಸಹ ಹೆತ್ತ ತಾಯಿ ತಂಗಿ ಎಂಬುದನ್ನು ನೋಡದೆ ತಂಗಿ ಮನೆಗೆ ಹೋಗಿ ಅಶ್ಲೀಲ ಪದದಿಂದ ನಿಂದಿಸಿ ಒಡೆಯುತ್ತಿದ್ದಾನೆ. ಬದುಕಿರುವಾಗಲೇ ಹೆತ್ತ ತಾಯಿಯನ್ನು ಮರಣ ಹೊಂದಿದ್ದಾಳೆಂದು ಬಿಂಬಿಸುತ್ತಿರುವ ಮಗ ಎಂದು ಸುಮಾರು ಎಪ್ಪತ್ತೆರಡು ವರ್ಷದ ರಾಜಮ್ಮ ಎಂಬುವವರು ಮತ್ತು ಅವರ ಮಗಳು ಕರ್ನಾಟಕ ರಾಜ್ಯ ಧ್ವನಿ ಮಹಿಳಾ ಮತ್ತು ಮಕ್ಕಳ ಆಯೋಗ ಮಂಡ್ಯ ಜಿಲ್ಲಾಧ್ಯಕ್ಷರಾದ ರಜನಿ ರಾಜ್ ಅವರಲ್ಲಿ ತಮ್ಮ ಕಷ್ಟವನ್ನು ತೋಡಿಕೊಂಡಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿದ ರಜನಿ ರಾಜ್ ಅವರು ರಾಜಮ್ಮನವರ ಕಷ್ಟಕ್ಕೆ ಸ್ಪಂದಿಸಿ ನ್ಯಾಯ ಕೊಡಿಸುವುದಾಗಿ ಭರವಸೆ ನೀಡಿದರು.
ನಮಸ್ಕಾರ.
ಹೇಳಿ ಅಮ್ಮ, ಎಲ್ಲಿಂದ ಬಂದಿದ್ದೀರಾ?
ನಾವು ಕಾರ್ಪೇಟೆ ತಾಲೂಕು ಕಿಕ್ಕೇರಿ ಹೋಬಳಿ ದೊಡ್ಡ ಮಾದಾಪುರ ಮಂಡ್ಯ ಡಿಸ್ಟಿಕ್ಕಿಂದ ಬಂದಿದ್ದೀವಿ.
ಹೇಳಿ.
ಅಮ್ಮನಿಗೆ ತುಂಬ ಅನ್ಯಾಯ ಆಗಿದೆ.
ನ್ಯಾಯ ಕೊಡಿಸ್.
ನಮ್ಗಾದ ಅನ್ಯಾಯ ಇನ್ನೊಬ್ರಿಗೆ ಆಗ್ಬಾರ್ದು ಮೇಡಮ್. ನನ್ನ ತಾಯಿ ಮನೆ ಅಂತ ಹೋಗಂಗಿಲ್ಲ, ತಾಯಿ ನೋಡಂಗಿಲ್ಲ. ನನಗೆ ಹೊಡಿತೀನಿ ಬಡಿತೀನಿ.
ಯಾರು ಹೇಳೋದು ಹಾಗೆ?
ಆ, ನಮ್ಮ ಒಂದ ಬಿಡ್ತ ಅಣ್ಣ ಮೇಡಮ್. ಸೀಮೆಎಣ್ಣೆ ಊದಿ ಬೆಂಕಿ ಇಡ್ತೀನಿ ನೀವು ಇದ್ದಾಗ ಅವನಿಗೂ ಮಗಳಿಗೂ ಅಂತ ಹೇಳ್ತಾನೆ ಮೇಡಮ್.
ಇವರ ಮಗ?
ಆ ಮಗ, ಹಿರಿ ಮಗ.
ಹಿರಿ ಮಗ.
ಹಿರಿ ಮಗ. ಇಬ್ರು ಗಂಡು ಮಕ್ಳಿಗೂ ಏನು ಕೊಟ್ಟಿಲ್ಲ, ಕೂಲಿ ಮಾಡ್ಕೊಂಡ್ ತಿಂತಾವ್ರೆ. ಅಮ್ಮನಿಗೂ ಏನು ಕೊಟ್ಟಿಲ್ಲ. ಅಪ್ಪ ಸತ್ ಮೂವತ್ತು ವರ್ಷದಿಂದ ನಮ್ದು ಸುಮಾರು ಜಮೀನು ಹೊಲ ಎಲ್ಲ ಊಟಕ್ಕೂ ಕೊಟ್ಟಿಲ್ಲ. ಐದು ವರ್ಷ ಕಾರ್ಡಲ್ಲಿ ರೇಷನ್ ಬರ್ದಂಗೆ ಸತ್ತೋಗಳೆ ಅಂತ ಆನ್ಲೈನಲ್ಲಿ ಅರ್ಜಿ ಹಾಕಿ ಅದು ಸಹ ಬರ್ತಾ ಇಲ್ಲ. ಐದು ವರ್ಷ ಬಂದು ನೀವು ಮಾದಾಪುರದ ಗ್ರಾಮದಲ್ಲಿ ನೀವು ಕೇಳ್ಬೋದು.
ಇವ್ರು ಸತ್ತಿದ್ದಾರೆ ಅಂತ ಹೇಳಿದ್ನಾ? ಬದುಕಿರುವಾಗ್ಲೇ?
ಬದುಕಿರುವಾಗಲೇ ಸತ್ತೋಗರೆ ಅಂತ ಆನ್ಲೈನ್ ಅಲ್ಲಿ ಅರ್ಜಿ ಹಾಕಿದ್ದಾರೆ, ಅರ್ಜಿ ಹಾಕಿದ್ದಾರೆ.
ಎತ್ತ ತಾಯಿನೇ ಸತ್ತಿದ್ದಾರೆ ಬದುಕಿ.
ನೀ ಸತ್ತೋಗಿದೆಯಲ್ಲಮ್ಮ, ನಿನ್ಗೆ ಯಾಕಮ್ಮ ದುಡ್ಡು? ಸತ್ತಳ ದುಡ್ಡೆಲ್ಲಿ ಕೊಡ್ತಾರಮ್ಮ?
ಓ, ಎತ್ತ ತಾಯಿನೇ ಸತ್ತಿದ್ದಾನೆ ಅಂತ ಅರ್ಜಿ ಕಳಿಸ್ಬಿಟ್ಟಿದ್ದ.
ಇಲ್ಲ ಕಣಮ್ಮ.
ಸೇರ್ತಾರ್ರೆ ಹೇಳಿದ್ರು, ನಿಮ್ ಮಗನೇ ಬಂದು ಸತ್ತವ್ರೆ ಅಂತ ಅರ್ಜಿ ಕೊಟ್ಟಿದ್ದಾರೆ.
ಆಮೇಲೆ ಅಂದರು.
ಆ ಆ ಬರ್ದಂಗ್ ಮಾಡಿದ್ದಾರೆ.
ವಿಧವಾ ವೇತನ ಬರ್ದಂಗ್ ಮಾಡಿದ್ದಾನೆ ಎತ್ತ ಮಗನೇ. ಇವರು ಪಿತ್ರಾರ್ಜಿತ ಆಸ್ತಿ ಇದೆ. ಇವರು ಕೂಲಿ ಮಾಡಿ ಮಕ್ಕಳನ್ನ ಸಾಕಿ ಹಣವನ್ನ ಉಳಿತಾಯ ಮಾಡಿ ಆ ಮಗನಿಗೆ ಕಟ್ಟೋದಕ್ಕೆ ದಾರಿ ಮಾಡಿರ್ತಾರೆ. ಪಿತ್ರಾರ್ಜಿತ ಆಸ್ತಿಯಲ್ಲಿ ಕೂಡ ಮನೆ ಇದೆ. ಅವನ ಮನೆಯಲ್ಲಿದ್ದು ಪಿತ್ರಾರ್ಜಿತ ಆಸ್ತಿಯ ಮನೆಯನ್ನು ಕೂಡ ಕಿತ್ಕೊಂಡು ಅವನು ಮಗ ಹಾಕಿದ್ದಾನೆ. ಈ ಏನಿದೆ, ಈ ಅಂಗವಿಕಲ ಮಗಳು ಸಾಕ್ತಾ ಇದ್ದಾಳೆ.
ಆ ಮಗಳು ಕರ್ಕೊಂಡು ಬಂದು ಅವ್ರ ಮನೇಲಿ ಇಟ್ಕೊಂಡು ಸೇವೆಯನ್ನ ಮಾಡ್ತಾ ಇದ್ದಾರೆ. ಕಷ್ಟದ ಅವ್ರು ಕೂಲಿ ಮಾಡಿ ಉಂಟು, ಆದ್ರೂ ನಾನು ಹಾಕ್ತೀನಿ. ನನ್ನ ಅಕ್ಕನ ನನಗೆ ಕೊಡಿಸಿ, ನನ್ನ ತಾಯಿ ನನಗೇನು ಭಾರ ಅಲ್ಲ, ನಾನು ನನ್ನ ತಾಯಿನ ನಾನು ನೋಡ್ಕೊಳ್ತೀನಿ. ನನಗೆ ಹೊಡಿತಾನೆ, ಹೆತ್ತ ತಾಯಿಯನ್ನ ಇಟ್ಕೊಂಡಿದ್ಯಲ್ಲೇ ಅಂತ ನನಗೆ ದೌರ್ಜನ್ಯ ಹೊಡಿತಾನೆ, ಅದರಿಂದ ಪ್ರತಿ ನನ್ನನ್ನು ನಿಂದಿಸ್ತಾನೆ. ಆದ್ರೂ ನನ್ನ ತಾಯಿನ ಯಾಕೆ ಇಟ್ಕೊಂಡಿದ್ಯಾ ಅಂತ ಹೊಡಿತಾನೆ. ಇವರಿಗೆ ಇಲ್ಲೆಲ್ಲ ಹೊಡೆದು ಕಣ್ಣೆಲ್ಲ ಹೊಡೆದಿದ್ದಾನೆ. ಕಿವಿ ಕೇಳೋದಿಲ್ವಂತೆ ಮಗನಿಂದ, ಕಣ್ಣು ಕಾಣಿಸೋದಿಲ್ವಂತೆ, ಬಲಗಡೆ ಕಣ್ಣು.
ಕಾಣಲ್ಲ ಕಾಣಲ್ಲ.
ಆ ತರ ಘನಘೋರ ಕೊಟ್ಟಿದ್ದಾನೆ.
ನಿನ್ ಕಾಲು ಕಟ್ಕತೀನಿ, ಒಳ್ಳೆ ಬೆಳಕಪ್ಪ ಬೇಡ ಅಂದೆ. ಕಿಕ್ಕೇರಿ ಸಬ್ ಇನ್ಸ್ಪೆಕ್ಟ್ರು ದಪ್ಪೆದಾರರು ಇದ್ರು ವಾರ ಕೇಳೋ ಹೊತ್ತಿಗೆ.
ಅಳಬೇಡಿ, ನಿಮ್ಮ ಏನಾಗುತ್ತೋ ನಾನು ನೋಡ್ತೀನಿ. ಅವನನ್ನೇ ಒದ್ದು ಹೊರಗಾಕ್ಸ್ತೀನಿ, ನಿಮ್ಮ ಮನೆಗೆ ನಾನು ಸೇರಿಸ್ತೀನಿ. ಮಗ ಮಗಳಿಗೆ ಏನು ಬರ ಆಸ್ತಿ ನಾನು ಕೊಡಿಸ್ತೀನಿ. ನೀವು ನಿಮ್ಮ ಮಗಳ ಮನೇಲೆ ಮನೆಗೆ ಹೋಗಿ ಮುಖವನ್ನು ನೋಡಬೇಡಿ ಅಂತ ಪಾಪಿ ನೋಡಬೇಡಿ, ನೋಡಬೇಡಿ.
ನೋಡಬಾರ್ದು ಅಂತ ತೊಲಕ ನಮ್ಮ ನೋಡ್ಬಾರ್ದು.
ಬದುಕಿರುವಲ್ಲಿ ಎತ್ತ ತಾಯಿಯನ್ನ ಸತ್ತಿದ್ದಾಳೆ ಅಂತ ಹೇಳಿ ಅವನು ಬಿಂಬಿಸಿರೋ ಮಗ ಮಗನಲ್ಲ ಅವನು,
ಸೂಳ ಬಿಡ ನೀನು ಅಂತ ನನ್ನ
ಒಂದು ಬಟ್ಟೆ
ಮಗನಲ್ಲ ಅವನು. ಅಂತವನ ಮುಖವನ್ನ ಸತ್ರು ನೋಡಬೇಡಿ.
ಕೊಟ್ಟರು ಬಟ್ಟೆ ಹಾಕೊಳ್ಳಂಗಿಲ್ಲ.
ಪಾಪಿ ಮಗ ಅವನು, ಕ್ರೂರ ಮಗ ಅವನು, ಪಾಪಿ ಮಗ, ಕ್ರೂರ ಮಗ.
ಬಸ್ ಸ್ಟ್ಯಾಂಡಿಗೆ ಬಂದ.
ಅಮ್ಮ ನೋಡ್ಕೊಳ್. ನಾನು ನಿಮ್ಗೆ ಮುನ್ ಮುಂದಿನ ವಾರ ಬರ್ ಏನ್ ಹೇಳಿದೆ, ಹೋಗ್ಬೇಡಿ ಹೋಗ್ಬೇಡಿ, ನಾನು ಬರ್ತೀನಿ, ಬರೋವರೆಗೂ ನೀವು ಕಾಲ್ ಹಾಕ್ಬೇಡಿ ಅಂತ ಹೇಳಿದೆ. ಪೊಲೀಸ್ ರಕ್ಷಣೆಯಲ್ಲೇ ನಾನು ನಿಮ್ಗೆ ಕಳಿಸ್ಕೊಡ್ತೀನಿ.
ಅವ್ರು ಇಷ್ಟೆಲ್ಲ ಮಾಡ್ಬೇಕಾಗಿದ್ರೆ ನಾವು
ಅವನ ಒದ್ದು ಹೊರಗಾಕ್ಸಿ ನಿಮ್ಮ ಮಗಳಿಗೆ ಅಲ್ಲಿ ಜಾಗ ಕೊಡಿಸಿ ನಾನು ನಿಮ್ ನೋಡ್ಕೊಳ್ಳೋ ತರ ನಾನು ಮಾಡ್ತೀನಿ.
ಮೇಡಮ್
ಅವ್ರ ಹಕ್ಕು ತಾಯಿ ತಂದೆದ್ ಏನಿದೆ ಹಕ್ಕುನ ನಾನು ಅವ್ರಿಗೆ ಕೊಡಿಸ್ಕೊಡ್.
ಪೊಲೀಸ್ನವ್ರಿಗೆ ಹೇಳಿದೆ. ಹೌದು.
ನಿಮ್ಮ ಮಗಳನ್ನ ಜೊತೆ ಚೆನ್ನಾಗಿರಿ.